ಹೊಸ ವರುಷ ಅದೇ ಹರುಷ. ವಿಶ್ವದೆಲ್ಲೆಡೆ ಹೊಸ ವರ್ಷದ ಸಂಭ್ರಮಾಚರಣೆ ಜೋರಾಗಿತ್ತು. ಒಂದ್ ಕಡೆ ಮೋಜು ಮಸ್ತಿ, ಮತ್ತೊಂದ್ ಕಡೆ ಭಕ್ತಿಭಾವ. ವರ್ಷದ ಮೊದಲ ದಿನ ಭಕ್ತರು ದೇವರ ಮೊರೆ ಹೋಗಿದ್ರು. ಪ್ರವಾಸಿ ತಾಣಗಳಿಗೆ ಭೇಟಿ ಕೊಟ್ಟು ಹೊಸ ವರ್ಷವನ್ನ ಬರಮಾಡಿಕೊಂಡ್ರು.
ಥರಗುಟ್ಟುವ ಚಳಿಯು ಲೆಕ್ಕಕ್ಕಿಲ್ಲ, ಬೆಟ್ಟ ಏರುವ ದಣಿವೂ ಕಾಣ್ತಿಲ್ಲ. new year ಜೋಶ್ನಲ್ಲಿ ಎಲ್ಲರೂ ಕೇಕೆ ಹಾಕ್ತಿದ್ದಾರೆ. ರಾತ್ರಿ ಪಾರ್ಟಿ ಮೂಡ್ನಲ್ಲಿ ಇದ್ದವರೆಲ್ಲ ಬೆಳಿಗ್ಗೆ ಚಳಿ ನಡುವೆಯೂ ಪ್ರವಾಸಿ ತಾಣಗಳಲ್ಲಿ ಖುಷಿ ಪಡ್ತಿದ್ದಾರೆ. ವರ್ಷದ ಮೊದಲ ಸೂರ್ಯೋದಯ ಕಣ್ತುಂಬಿಕೊಳ್ಳಲು ಪ್ರವಾಸಿಗರ ದಂಡೆ ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟದಲ್ಲಿ ನೆರೆದಿತ್ತು. ಪ್ರಕೃತಿ ಮಡಿಲಲ್ಲಿ ನಿಂತು ಥಂಡಿ ಗಾಳಿ ನಡುವೆ ಹೊಸ ವರ್ಷಕ್ಕೆ ಸ್ವಾಗತ ಕೋರಿದ್ರು. ಮಂಜಿನ ಮಧ್ಯೆ ಸೆಲ್ಫಿಗೆ ಪೋಸ್ ಕೊಟ್ಟು ಎಂಜಾಯ್ ಮಾಡಿದ್ರು.
ಇದು ಆಕ್ಚುಲಿ ಕಾಮ್ ಆಗಿದೆ, like compare to pub and all, like but ಇದು ಸ್ವಲ್ಪ ಆರಾಮಾಗಿರುತ್ತೆ, ನೇಚರ್ ಜೊತೆ ಎಲ್ಲ ಇರುತ್ತೆ. ಅದಕ್ಕೆ ಸ್ಕಂದಗಿರಿ ಪ್ಲಾನ್ ಮಾಡಿದ್ವಿ, ಬಟ್ ಇದು ಸಹ it turn out well, ತುಂಬಾ ಚಂದ ಆಯ್ತು. ಫ್ರೆಂಡ್ ಜೊತೆ ತುಂಬಾ ಗಮ್ಮತ್ತಾಗಿದೆ, ಸಿಕ್ಕಾಪಟ್ಟೆ ಗಮ್ಮತ್ತಾಯ್ತು, ಫುಲ್ ಖುಷಿ ಆಯ್ತು.
ವಿಜಯನಗರ ಹಂಪಿಯಲ್ಲೂ ಪ್ರವಾಸಿಗರೇ ತುಂಬಿ ಹೋಗಿದ್ರು. ಮಾತಂಗ ಬೆಟ್ಟದ ಮೇಲೆ ಕುಳಿತು ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಸೂರ್ಯೋದಯವನ್ನ ಬರಮಾಡಿಕೊಂಡ್ರು. ಇನ್ನು ಚಿತ್ರದುರ್ಗದ ಏಳು ಸುತ್ತಿನ ಕೋಟೆಯಲ್ಲಿ ಕೇಕ್ ಕತ್ತರಿಸಿ ನ್ಯೂ ಇಯರ್ಗೆ ಹಾಯ್ ಹಾಯ್ ಹೇಳಿದ್ರು. ವರ್ಷದ ಮೊದಲ ದಿನ ದೇಗುಲಗಳು ಕೂಡ ತುಂಬಿ ತುಳುಕ್ತಿದ್ವು. ಬಳ್ಳಾರಿಯ ಕನಕದುರ್ಗಮ್ಮ ದೇವಸ್ಥಾನ ಭಕ್ತರಿಂದ ತುಂಬಿ ಹೋಗಿತ್ತು. ರಾಜ್ಯ ಮಾತ್ರವಲ್ಲದೆ ಆಂಧ್ರ, ಮಹಾರಾಷ್ಟ್ರ ಸೇರಿ ಹಲವೆಡೆಯಿಂದ ಬಂದಿದ್ದ ಭಕ್ತರು ದೇವಿಯ ದರ್ಶನ ಪಡೆದು ವರ್ಷವನ್ನ ಖುಷಿಯಾಗಿರಿಸುವಂತ ಬೇಡಿಕೊಂಡ್ರು. ಮೈಸೂರಿನ ಚಾಮುಂಡಿ ಬೆಟ್ಟವು ಭಕ್ತರಿಂದ ಮುಚ್ಚಿ ಹೋಗಿತ್ತು. ಸರತಿ ಸಾಲಿನಲ್ಲಿ ನಿಂತು ನಾಡದೇವತೆಯ ದರ್ಶನ ಪಡೆದ್ರು. ಇನ್ನು ಮೈಸೂರಿನ ಯೋಗ ನರಸಿಂಹಸ್ವಾಮಿ ದೇಗುಲದಲ್ಲಿ ಹೊಸ ವರ್ಷದ ಪ್ರಯುಕ್ತ ಎರಡು ಲಕ್ಷ ಲಾಡುಗಳನ್ನ ಭಕ್ತರಿಗೆ ವಿತರಿಸಿದ್ರು.
ಎಲ್ಲ ಸಿಸ್ಟಮ್ಯಾಟಿಕ್ ಎಲ್ಲ ತುಂಬ ಚೆನ್ನಾಗಿದೆ. ಪ್ರತಿ ವರ್ಷವೂ ಬರ್ತಿರ್ತೀವಿ, ಚೆನ್ನಾಗಿದೆ ತುಂಬ. ಇಲ್ಲಿ ವರ್ಷ ವರ್ಷವೂ ಕೊಡೋ ಪದ್ಧತಿ ತುಂಬ ಇದೆ. ಪ್ರತಿ ವರ್ಷವೂ ಇಸ್ಕೊಂಡು ಹೋಗ್ತಾ ಇದ್ದೀವಿ.
ದಕ್ಷಿಣ ಕನ್ನಡ ಜಿಲ್ಲೆ ಧರ್ಮಸ್ಥಳದಲ್ಲೂ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಭಕ್ತರು ಮುಗಿಬಿದ್ದಿದ್ರು. ಮಂಗಳೂರಿನ ಕದ್ರಿ ಮಂಜುನಾಥ ದೇಗುಲವು ಜನರಿಂದ ತುಂಬಿ ಹೋಗಿತ್ತು. ದೇವಳದ ಕೆರೆಯಲ್ಲಿ ಪವಿತ್ರ ಸ್ನಾನದಲ್ಲಿ ಮಿಂದಿದ್ರು. ಚಾಮರಾಜನಗರದ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೂ ಭಕ್ತರು ದಾಂಗುಡಿ ಇಟ್ಟಿದ್ರು. ಮಲೆ ಮಹದೇಶ್ವರನ ಸನ್ನಿಧಿಯು ಭಕ್ತರಿಂದ ತುಂಬಿ ತುಳುಕ್ತಿತ್ತು. ಮಲೆ ಮಹದೇಶ್ವರನಿಗೆ ಚಿನ್ನದ ರಥ, ಬೆಳ್ಳಿ ರಥ, ಬಸವ ವಾಹನ ಹಾಗೂ ರುದ್ರಾಕ್ಷಿ ಮಂಟಪ ಮತ್ತಿತರ ಸೇವೆ ಸಲ್ಲಿಸಿದ್ರು. ಮಂತ್ರಾಲಯದಲ್ಲೂ ಹೊಸ ವರ್ಷದ ಸಂಭ್ರಮ ಕಳೆಗಟ್ಟಿತ್ತು. ವರ್ಷದ ಮೊದಲ ದಿನ ಸಹಸ್ರಾರು ಭಕ್ತರು ರಾಯರ ದರ್ಶನ ಪಡೆದ್ರು. Bureau report, T V nine.